ಇವನ್ ಹೇಳ್ತಲ್ಲ ನಾನು ವಕೀಲ ಬಂದ್ಬಿಟ್ಟು ಮಾಡಿ ಈ ಕೆಲ್ಸನ ಇದು ಏನು ನೀನ್ ಮಾಡ್ದು ಏನ್ ಆಟದ ಬರ್ದ್ಬಿಟ್ಟು ನೀವ್ ಆಟದ ಅನ್ಕೊಂಡು ಹಿಂಗ್ ಲೈವ್ ಅಲ್ಲಿ ಹೇಳಕ್ ಶುರು ಮಾಡಿದಾಗ ಅದನ್ ನಾವ್ ಹಂಗಂದ್ರೆ ನಿನ್ನೇನ್ ದೇವರ ನೀನ್ ಏನಾದ್ರು ದೇವ್ರಾಗಿದ್ರೆ ಹೌದು ಬಿಡಪ್ಪ ಭಗವಂತ ನೋಡ್ತಾ ಇದೀವಿ ನಾವೆಲ್ಲಾ ಕೈ ಮುಗುದ್ ಆ ಭಗವಂತ ಏನ್ ಹೇಳಿದ್ರು ಅದನ್ನ ವೇದವಾಕ್ಯ ಅಂತ ತಗೊಂಡ್ಬಿಡೋದಕ್ಕೆ ನೀನು ದರ್ಶನ್ ಸಾರ್ ಅವ್ರ ವಿಚಾರದಲ್ಲಿ ಮಾತಾಡ್ತಾ ಮಾತಾಡ್ತಾ ಅವ್ರ ಅಭಿಮಾನಿಗಳು ಕಾಮೆಂಟ್ ಹಾಕ್ಬಿಟ್ರು ಹಿಂಗ್ ಹಾಕ್ಬಿಟ್ರು ಅನ್ಬಿಟ್ಟು ಇದ್ದಕ್ಕಿದ್ದಂಗೆ ದರ್ಶನ್ ಅವ್ರ ಮೇಲೆ ಬ್ಲಾಸ್ಟ್ ಆಗ್ಬಿಟ್ಟ ದರ್ಶನ್ ಅದಕ್ಕೆ ಸರ್ ಆತನ್ ನಾವ್ ಹೇಳೋದೇ ಅವನು ನೋಡಿ ಈಗ ಆಟೋ ಗಳು ಈ ರೀತಿ ಆರ್ಟಿಒ ದಾಳಿ ತುತ್ತಾದ್ಮೇಲೆ ಎಲ್ಲ ಆಟೋ ಡ್ರೈವರ್ ಗಳು ಮೀಟ್ರ್ ಪಾಸಿಂಗ್ ಹೋಗ್ತಾ ಇದಾರೆ ಈ ಮೀಟರ್ ಪಾಸಿಂಗ್ ಹೋಗ್ತಾ ಇದ್ರು ಕೂಡ ಆಟೋ ಚಾಲಕರಿಂದ ಮೀಟ್ರ್ ಪಾಸಿಂಗ್ ಮಾಡೋ ಅಂತವ್ರು ಈಗ ಮೀಟ್ರ್ ಪಾಸಿಂಗ್ ಮಾಡೋದಕ್ಕೆ ಆ ಚಿಪ್ಪು ಚೇಂಜ್ ಮಾಡಿ ಆ ಪಾಸಿಂಗ್ ಲೆಟರ್ ಕೊಡೋದಕ್ಕೆ ಮೌಲ್ಯಮಾಪನ ಇಲಾಖೆ ಲೆಟರ್ ಕೊಡೋದಕ್ಕೆ ಮುನ್ನೂರು ರೂಪಾಯಿ ಖರ್ಚಾಗುತ್ತೆ ಆರ್ನೂರು ಕೊಡು ಸಾವಿರ ಕೊಡು ಒಂದೂವರೆ ಸಾವಿರ ಕೊಡು ಅಂತ ಹೇಳಿ ಆಟೋ ಡ್ರೈವರ್ ಹತ್ರ ಪೀಕ್ತಾ ಇದ್ದಾರೆ ನೋಡಿ ಇದ್ರ ಬಗ್ಗೆ ಜಗದೀಶ್ ಮಾತಾಡ್ತಿಲ್ಲ ಆಟೋ ಡ್ರೈವರ್ ಬಗ್ಗೆ ಮಾತಾಡ್ತಾ ಇದೆಯಾ ನೀನ್ ಇಷ್ಟೆಲ್ಲ ನನ್ನಿಂದನೇ ಆಗೋಯ್ತು ಅಂತಿಲ್ಲಪ್ಪಾ ಈ ಬೆಳವಣಿಗೆ ನಡೆದಾದ್ಮೇಲೆ ಆಟೋ ಡ್ರೈವರ್ ಗಳು ಸಫರ್ ಆಗ್ತಾ ಇರೋ ಜಾಗ ಇದು ಒಂದು ಇದಾದ್ಮೇಲೆ ಏನಾಯ್ತು ನೆಕ್ಸ್ಟ್ ಆಟೋ ಡ್ರೈವರ್ಗಳು ಇದನ್ನ ಮುಗಿಸ್ಕೊಂಡು ಡಿಸ್ಪ್ಲೇ ಕಾರ್ಡ್ ಹೋಗ್ತಿದ್ದಾರೆ ಹಲವಾರು ಪೊಲೀಸ್ ಸ್ಟೇಷನ್ಗಳಲ್ಲಿ ಡಿಸ್ಪ್ಲೇ ಕಾರ್ಡ್ಗಳನ್ನ ಫ್ರೀ ಆಗಿ ಮಾಡ್ಕೊಡ್ಬೇಕು ಕೆಲವು ಕಡೆ ಇನ್ನೂರು ಮುನ್ನೂರು ಐನೂರು ರೂಪಾಯಿ ಕೊಟ್ಟಿರುವಂತ ರೀತಿಯ ವಿಚಾರಗಳು ಕೂಡ ಬರ್ತಾ ಇದಾವೆ ನೀನ್ ಎಲ್ಲಿ ಪ್ರಶ್ನೆ ಮಾಡ್ತಾ ಇದೆಯಾ ಅಲ್ಲೂ ಪ್ರಶ್ನೆ ಮಾಡ್ತಿಲ್ಲ ಎರಡು ಕಡೆ ಮುಗಿತು ಮತ್ತೆ ಮೂರನೇದು ಇಷ್ಟು ದಿನ ರಿನುವಲ್ ಗಳು ಆಟೋಗಳು ಆರ್ ಆಟೋಗಳು ಆರ್ಟಿಒ ಮುಂದೆ ಹೋಗಿ ನಿಂತಿದಾವೆ ಆರ್ಟಿಒದಲ್ಲಿ ಆರ್ಟಿಒ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಬ್ರೋಕರ್ ಗಳು ದುಡ್ಡು ತಿಂತಾ ಇದಾರೆ ಆರ್ ಟಿ ಒ ಇನ್ಸ್ಪೆಕ್ಟರ್ ದುಡ್ಡು ತಿಂತಾ ಇದ್ದಾರೆ ಎಲ್ಲಿ ಅದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ ನಾನು ಅಷ್ಟ ಆರ್ ಟಿ ಓದಲ್ಲಿ ಗಾಡಿಗಳು ಹಿಡಿದ್ಬಿಟ್ರು ಇಷ್ಟ ಆರ್ಟಿಒದಲ್ಲಿ ಹಿಡಿದ್ಬಿಟ್ರು ನೋಡ್ದುಬಿಟ್ಟೆ ನೋಡ್ದುಬಿಟ್ಟೆ ಸಂಘಟನೆ ಅವ್ರ್ ನೀವ್ ಏನ್ ಮಾಡ್ತಾ ಇದೀರಾ ಲೀಡರ್ಗಳು ನೀವೇನ್ ಮಾಡ್ತಾ ಇದ್ದೀರಾ ಅಂತ ನೀನ್ ಪಾಯಿಂಟ್ ಔಟ್ ಪಾಯಿಂಟ್ ಔಟ್ ಮಾಡಿ ಲೀಡರ್ ಗಳ ಹೇಳೋದಲ್ಲ ದೊಡ್ಡ ವಿಷಯ ನೀನ್ ಎಲ್ಲಿ ಏನ್ ಸರಿಪಡಿಸ್ಬೇಕು ಅದನ್ನ ಏನು ಮಾಡ್ತಾ ಇಲ್ಲ ಸುಮ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಆಟಗಳು ಜಿ ಪಿ ಎಸ್ ಹಾಕ್ಸ್ ಬಿಡ್ಬೇಕು ಅಂತ ಬಗುಳ್ತನೊಂದ್ಸರಿ ಇನ್ನೊಂದ್ಸರಿ ಆ ಇನ್ನೇನೋ ಹೇಳ್ತಾನಪ್ಪ ಅದಕ್ಕೆ ಆ ಜಿ ಪಿ ಎಸ್ ಬಿಟ್ರೆ ಇನ್ನೇನೋ ಒಂದು ಹೇಳ್ದ ಮೊನ್ನೆ ಪೊಲೀಸ್ ವೆರಿಫಿಕೇಶನ್ ಆಗ್ಬಿಡ್ಬೇಕು ಆಟೋ ಗಳಿಗೆ ಏನೋ ರೀತಿಲಿ ಅದೆಲ್ಲ ನಿಯಮಾವಳಿಗಳಿದ್ರೆ ಮಾಡ್ತಂತಾರೆ ಅದಿಲ್ಲ ಅದನ್ನ ಯಾರು ಇವ್ನು ಹೇಳ್ತಲ್ಲ ನಾನು ವಕೀಲ ಬಂದ್ಬಿಟ್ಟು ಮಾಡಿ ಈ ಕೆಲ್ಸನ ಇದೇನೋ ನೀನ್ ಮಾಡ್ದೇನೆ ಸುಮ್ನೆ ಅದಾಗ್ಬಿಡ್ಬೇಕು ಇದಾಗ್ಬಿಡ್ಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಆತನು ಸಾವಿರ ಹರ್ಚ್ಕೊಂಡ್ರು ಏನೂ ಆಗಲ್ಲ ನಾವು ಕೂಡ ಸಾವಿರ ಹರ್ಚ್ಕೊಂಡ್ರು ಏನೂ ಆಗೋದಿಲ್ಲ ಸುಮ್ನೆ ಆ ಸುಮ್ಮನೆ ಟಾಕ್ ವಾರ್ ಆದಾಗ ಆಗ್ತಾ ಇದೆ ಅಷ್ಟೇ ಅದು ಬಿಟ್ರೆ ಇನ್ನೇನು ಜಗದೀಶ್ ಗುಡ್ಗೂ ನಡೀತಿರೋ ಬೆಳವಣಿಗೆ ಇನ್ನೇನು ಅಲ್ಲ ಈಗ ಒಂದು ಅವರು ಆರೋಪ ಮಾಡಿದ್ದಾರೆ ಏನಪ್ಪಾ ಅಂದ್ರೆ ಆಟೋದವರು ಕನ್ನಡ ರೀತಿ ಮಾಡ್ಕೊತಿದ್ದಾರೆ ಮಾತಾಡೋ ಭಾಷೆ ಬಂದು ಅಮ್ಮನ ಗಾಂಡು ಈ ತರ ಕಸ್ಟಮರ್ ಎಲ್ಲ ಮಾಡ್ತಾರೆ ಮತ್ತೆ ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ ಅಲ್ಲಿ ಕನ್ನಡ ಮಾತನಾಡಿ ಅಂತ ಈ ತರ ಮಾಡ್ತಾರೆ ಈ ರೀತಿ ದುರ್ಬಳಕೆ ಮಾಡ್ತಿದ್ದಾರೆ ಕನ್ನಡ ಭಾಷೆ ಅಂತ ಆರೋಪ ಮಾಡ್ತಿದ್ದಾರೆ ಸರ್ ಯಾವುದೇ ಒಬ್ಬ ಆಟೋ ಚಾಲಕ ಇನ್ನೊಬ್ಬನ ಎದುರುಗಡೆ ಆ ತರ ರೂಢ್ವಾಗಿ ಮಾತಾಡಬೇಕು ಅಂದ್ರೆ ಆ ರೀತಿಯಲ್ಲಿ ರಿಯಾಕ್ಷನ್ ಬರೋದು ಇಂಪಾರ್ಟೆಂಟ್ ಇರುತ್ತೆ ಈಗ ಪ್ರಯಾಣಿಕರು ಸೋಗಲ್ ಬರೋ ಅಂತವ್ರು ನೂರಲ್ಲಿ ಫಿಫ್ಟಿ ಪರ್ಸೆಂಟ್ ಒಳ್ಳೆಯವರು ಇದಾರೆ ನೂರಲ್ಲಿ ಫಿಫ್ಟಿ ಪರ್ಸೆಂಟ್ ಕೆಟ್ಟವರು ಕೂಡ ಇದಾರೆ ಇತ್ತೀಚೆಗೆ ಒಬ್ರು ಪೊಲೀಸ್ ಆಫೀಸರ್ ಮಾತಾಡ್ತಾ ಇದ್ರು ಆಟೋ ಚಾಲಕರುಗಳು ಪ್ರಾಮಾಣಿಕತೆ ಬಗ್ಗೆ ಮಾತಾಡಿದ್ರು ಅದೇ ರೀತಿಲಿ ಆ ಪ್ರಾಮಾಣಿಕತೆಯಲ್ಲಿ ಏನೋ ಒಂದು ತಪ್ಪು ಕಂಡು ಬಂದ್ಬಿಡ್ತು ಅಂದಾಗ ನಮ್ಮ ಪೊಲೀಸ್ನವರು ಆಟೋದವ್ರನ್ನೇ ಬೈದ್ ಬಿಡ್ತಾರೆ ಅನ್ನೋ ರೀತಿಲಿ ಒಬ್ರು ಆಫೀಸರ್ ಹೇಳಿದ್ರು ಹಂಗೆ ಐವತ್ತು ಜನ ಒಳ್ಳೆ ಪ್ರಯಾಣಿಕರುಗಳು ಬಂದ್ರೆ ಐವತ್ತು ಜನ ಜೊತೆ ಕಿತ್ತಾಡಿರಲ್ಲ ಇನ್ನ ಐವತ್ತು ಜನ ರೂಡಾಗಿ ನಡ್ಕೊಳ್ಳೋರ್ ಬರ್ತಾರೆ ಆ ರೂಡಾಗಿ ನಡ್ಕೊಳ್ಳೋರ್ ಬರೋ ಜೊತೆಗೆ ಎಷ್ಟು ತಾಳ್ಮೆಯಿಂದ ಇರ್ತಾರೋ ಇರ್ತಾರೆ ಅವ್ರ ವರ್ತನೆ ಹೋದಾಗ ಅವರು ಕೂಡ ರಿಯಾಕ್ಟ್ ಮಾಡ್ತಾರೆ ಆಗ ಆ ಪದಗಳು ನೋಡಿ ಸರ್ ಈ ಇದು ಶ್ರಮಿಕರ ವರ್ಗ ಅದರಲ್ಲೂ ಆಟೋ ಫೀಲ್ಡು ಈ ಡ್ರೈವಿಂಗ್ ಫೀಲ್ಡ್ ಇದೆಯಲ್ಲ ಇದ್ರಲ್ಲಿ ಆಯಾ ಹಂತದಲ್ಲಿ ಇರುವಂತ ಡ್ರೈವರ್ಗಳು ಲ್ಯಾಂಗ್ವೇಜ್ ಗಳೇ ಡಿಫ್ರೆಂಟ್ ಏನು ಮಾಡಕ್ ಬರೋದಿಲ್ಲ ಯಾಕೆಂದ್ರೆ ಅವರು ನಾಲೆಡ್ಜ್ ಇದ್ ಮಾತಾಡ್ತಾರೋ ನಾಲೆಡ್ಜ್ ಇಲ್ಲದೆ ಮಾತಾಡ್ತಾರೋ ಅನ್ನೋದಲ್ಲ ವಿಚಾರ ಯಾಕೆ ಅಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಬೆಂಗಳೂರು ಅನ್ನೋ ಟ್ರಾಫಿಕ್ ಅಲ್ಲಿ ಪ್ರತಿ ಏರಿಯಾದಲ್ಲೂ ಗಾಡಿಗಳನ್ನ ಓಡಿಸ್ಕೊಂಡು ಅವ್ರ ಮೈಂಡ್ ಸ್ಟ್ರೆಸ್ ಅಲ್ಲಿ ಅವ್ರು ಅವತ್ತಿನ ದಿನ ಕಳಿಯೋದೇ ಕಷ್ಟ ಅಂತದ್ರಲ್ಲಿ ಕೆಲವೊಬ್ಬರು ರೂಢಾಗಿ ನಡ್ಕೊಳ್ಳೋರು ಬಂದಾಗ ಆ ತರ ಬಂದೇ ಬರ್ತವೆ ಸರ್ ಆ ರೀತಿಲಿ ಯಾರಾದ್ರೂ ಅನ್ನಿಸ್ಕೊಂಡ್ರು ಇದ್ರೆ ಅವ್ರ ಮೇಲೆ ಕೇಸ್ ಮಾಡ್ತಾರೆ ಅದಕ್ ಇಲಾಖೆ ಇದೆ ಎನ್ಕ್ವೈರಿ ಮಾಡ್ತಾರೆ ಅವ್ನ್ ತಪ್ಪು ಮಾತಾಡಿದ್ರೆ ಅದನ್ ಮೇಲೆ ಕ್ರಮ ಆಗ್ತದೆ ಅದನ್ ಬಿಟ್ಬಿಟ್ಟು ಅವನಾಗ್ ಮಾತಾಡ್ಬಿಟ್ಟ ಅವನ್ ಹಂಗ್ ಮಾತಾಡ್ಬಿಟ್ಟ ಅಂದ್ರೆ ತುಂಬಾ ಜನ ಒಳ್ಳೆ ಆಟೋ ಚಾಲಕರು ಇದ್ದಾರೆ ಚೈನ್ಗಳು ಸಿಕ್ಕಿದಾವೆ ಚೈನ್ ಚೈನ್ಗಳು ಅದನ್ನ ವಾಪಸ್ ಕೊಟ್ಟಿರೋರು ಇದ್ದಾರೆ ಕ್ಯಾಶ್ ಸಿಕ್ಕಿದಾವೆ ಅದನ್ನ ವಾಪಸ್ ಕೊಟ್ಟಿರೋರು ಇದಾರೆ ಮೊಬೈಲ್ಗಳು ಸಿಕ್ಕಿದಾವೆ ವಾಪಸ್ ಕೊಟ್ಟಿರೋರು ಇದ್ದಾರೆ ಯಾರೋ ಆಕ್ಸಿಡೆಂಟ್ ಆಗಿ ಪ್ರಾಣ ಹೋಗ್ತಿದ್ರೆ ಅವ್ರನ್ನ ತಗೊಂಡೋಗ್ ಆಸ್ಪತ್ರೆಗೆ ಸೇರ್ಸಿರೋದಿದಾವೆ ಅಂಥದ್ದು ಸಾವಿರಾರು ಉದಾಹರಣೆಗಳಿದಾವೆ ಅದು ಕೂಡ ಬೆಳಕು ಬರ್ತಾ ಇರ್ತಾವಲ್ಲ ಕೆಟ್ಟದ ಹೆಂಗ್ ಬೆಳಕು ಬರ್ತದ ಒಳ್ಳೇದು ಕೂಡ ಬೆಳಕು ಬರ್ತಾ ಇರ್ತದೆ ಆತ ಪಾಯಿಂಟ್ ಔಟ್ ಮಾಡಿ ಕೆಟ್ಟದ್ದೇ ಮಾತಾಡಬೇಕು ಅಂದಾಗ ಅವ್ರ ಕಣ್ಣು ಕಾಣೋದೆಲ್ಲ ಕೆಟ್ಟದೆ ನಾವ್ ಒಳ್ಳೇದ್ ಕೆಟ್ಟದ್ದು ಎರಡು ನೋಡ್ ಮಾತಾಡ್ಬೇಕಲ್ವಾ ಹಂಗಾಗಿ ಆಟೋ ಲ್ಯಾಂಗ್ವೇಜ್ ಅವ್ರ್ ಹಂಗ್ ಮಾತಾಡ್ತಾರೆ ಹಿಂಗ ಮಾತಾಡ್ತಾರೆ ಅನ್ನೋದು ಸಹಜ ಸರ್ ಈಗ ಆಟೋ ಚಾಲಕರುಗಳ ಬಗ್ಗೆ ಮಾತಾಡ್ತಾರೆ ಅಂತಲ್ವಾ ಸೊ ಈ ಆಟೋ ಚಾಲಕ ಯಾಕೆ ಅವ್ರ ಮೇಲೆ ರೆಸ್ಪಾನ್ಸ್ ಆಗ್ತಿದ್ದಾರೆ ಯಾರ್ ಮೇಲೆ ಈಗ ಜಲಾಯ ಜಗದೀಶ್ ಅವರು ಲಯ್ ಜಗದೀಶ್ ಅವರು ಒಂದ್ ಆರೋಪ ಮಾಡಿದ್ರು ಆರೋಪ ಮಾಡಿದ್ಮೇಲೆ ನಿಮ್ಮಲ್ಲಿ ನೀವು ತಪ್ಪ ಮಾಡಿದ್ರೆ ನೀವು ಕೆಲಸ ಮಾಡ್ತೀವಿ ಮಾಡ್ತಿದ್ದಾರೆ ಆತ ಸುಳ್ಳು ಈಗ ಯಾವ್ದೋ ಒಂದು ವಿಡಿಯೋದಲ್ಲಿ ಈಗ ನೋಡಿ ಆತ ಏನ್ ಮಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಹಿಂಗ್ ಲೈವ್ ಹೋದಾಗ ಏನಾಗ್ತಾ ಇರ್ತದೆ ವಿಚಾರ ಏನಿದೆಯೋ ಆತ ಮಾತಾಡ್ತಾ ಇರ್ತಾರೆ ಮಾತಾಡೋ ಬರದಲ್ಲಿ ಅವನ್ ಏನ್ ವಿಷಯ ಮಾತಾಡ್ಬೇಕು ಅದಷ್ಟು ಹೇಳಿ ಆತ ಲೈವ್ ಎಂಡ್ ಮಾಡ್ಬಿಟ್ರೆ ಮುಗಿದೋಯ್ತು ಈಗ ನಿಮ್ಗಳಿಗೆ ಗೊತ್ತು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಇರುವಂತವ್ರು ನಾವು ಲೈವ್ ಹೋಗ್ತಿವೋ ಒಂದ್ ವಿಡಿಯೋ ಅಪ್ಲೋಡ್ ಮಾಡ್ತಿವೋ ಅಲ್ಲಿ ಫೇಕ್ ಐಡಿಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಕಾಮೆಂಟ್ ಹಾಕುವಂಥವ್ರು ಅವರ ಪ್ರೊಫೈಲ್ಗಳನ್ನ ಲಾಕ್ ಮಾಡಿಕೊಂಡು ಕಾಮೆಂಟ್ ಅವರ ಅವರ ಪ್ರೊಫೈಲ್ಗಳನ್ನ ಲಾಕ್ ಮಾಡಿಕೊಂಡು ಕಾಮೆಂಟ್ ಮಾಡೋ ಅಂತವ್ರು ಸಾವಿರಾರು ಜನ ಇದಾರೆ ಈಗ ಅವ್ರದ್ದು ಫೇಸ್ಬುಕ್ ಲೈವ್ ಹೋಗ್ತಿದ್ದಂಗೆ ಅಲ್ಲಿ ಯಾರೋ ಒಬ್ಬ ಕಾಮೆಂಟ್ ಹೊಡಿತಾನೆ ಯಾರು ಹೊಡಿತಾನೆ ಅಲ್ಲಿ ಕಾಮೆಂಟ್ ಹೊಡಿಯೋರು ಇಂಥವ್ರೆ ಅಂತ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಇವನ್ ಫೇಸ್ಬುಕ್ ಕಂಡು ಹಿಡಿದಿರೋ ಯೂಟ್ಯೂಬ್ ಕಂಡು ಹಿಡೋರ್ಗೂ ಕೂಡ ಗೊತ್ತಿರಲ್ಲ ಅಲ್ಲಿ ಕಾಮೆಂಟ್ ಹೊಡಿಯೋನು ಈಗ ಅಲ್ಲಿ ಕಾಮೆಂಟ್ ಹೊಡಿಯೋನು ಬೇಕು ಅಂತಾನೆ ಪ್ರಮೋಕ್ ಆಗೋತರ ಬರ್ದಾಕ್ತಾನೆ ಅವಾಗ ಅಲ್ಲಿ ಬರ್ದಾಕ ಇಷ್ಟ ಈತ ಲೈವ್ ಮಾಡ್ತಿರ್ಬೇಕಾರೆ ಆ ಸಬ್ಜೆಕ್ಟ್ ಅನ್ ಮಾಡ್ಬಿಟ್ರೆ ಸಮಸ್ಯೆ ಬರಲ್ಲ ಅಲ್ಲಿ ಕಾಮೆಂಟ್ ಓದ್ಬಿಡೋದು ಆ ಓದಿಸ್ಟಕ್ನ ಇಮಿಡಿಯೇಟ್ಲಿ ರಿಯಾಕ್ಟ್ ಏ ಅವ್ನ ಆಟೋದವ್ ಹಂಗ್ ಬರ್ದ್ಬಿಡ ಕಣೋ ನೀವ್ ಆಟದ ಅಂತ ಮಕ್ಳು ಕಣೋ ಇಂತ ಮಕ್ಳು ಕಣೋ ಅನ್ಕೊಂಡು ಹಿಂಗ್ ಲೈವ್ ಅಲ್ಲಿ ಹೇಳಕ್ ಶುರು ಮಾಡ್ದಾಗ ಅದನ್ ಕೇಳಿಸ್ಕೊಳ್ಳೋರ್ಗೆ ಏನಂತದೆ ನಾವ್ ಯಾರು ಕಾಮೆಂಟ್ ಹೊಡೆದಿಲ್ಲ ಅಲ್ಲಿ ಒಡದಿರೋನ್ ಯಾರು ಅವನ್ನ ಪರ್ಸನಲ್ ಆಗಿ ಈತ ಮಾತಾಡಿದ್ರೆ ಅದೊಂತರ ಅದನ್ ಬಿಟ್ಟು ಆಟೋದವ್ರು ಅಂತದವರು ಇಂಥದವ್ರು ಅಂದಾಗ ಯಾರೇ ಆದ್ರೂ ಸರಿ ಸರ್ ರಿಯಾಕ್ಟ್ ಮಾಡೇ ಮಾಡ್ತಾರೆ ಈಗ ಈತನ್ ವಿಷಯನೇ ತಗೊಳ್ಳಿ ಈಗ ಈತನ್ ಬಗ್ಗೆ ನಾವ್ ಏನಾದ್ರು ಮಾತಾಡಿಸ್ ಶಕ್ನ ನಮ್ ಬಗ್ಗೆ ಮಾತಾಡ್ಬಿಟ್ರು ಅಂತ ಹೇಳಿ ಮಾತಾಡ್ತಾನೆ ಇಲ್ಲ ಬೇಡ ಅಪ್ಪ ಈತ ಯಾರ ಸುದ್ದಿಗೂ ಹೋಗಲ್ವಾ ಈಗ ಅವ್ರ ಯಾರೋ ಮಾಜಿ ಸಿ ಎಂ ಬೊಮ್ಮಾಯಿ ಅವ್ರ ವಿಷಯ ತಗೊಂತಾರೆ ಅವ್ರ ಮಕ್ಳು ವಿಷಯ ತಗೊಂತಾರೆ ಅಷ್ಟೇ ಯಾಕೆ ಸರ್ ರಚಿತಾ ರಾಮ್ ಅವ್ರ ವಿಷಯ ತಗೊಂತಾರೆ ಏನಿದೆ ನೀನ್ ಅಂತದ್ ಏನಿದೆ ನೀನ್ ಆದ್ರೂ ತಗಂತೀಯಾ ನೀನ್ ಆದ್ರೂ ಮಾತಾಡ್ತೀಯಾ ನೀನ್ ಮಾತ್ರ ಕಂಡೋರ್ ವಿಷಯಗಳೆಲ್ಲ ತಗೊಂಡು ನಿನ್ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ಬೋದು ನೀನ್ ಮಾತಾಡ್ತಿರೋ ಲೈವಲ್ ಯಾವನೋ ಬಂದು ಕಾಮೆಂಟ್ ಹಾಕಿಷ್ಟಕ್ ನಾ ನೀನು ಆತನು ಉಗಿಯದ್ ಬಿಟ್ಟು ಆಟೋ ಗಳೇ ಕಾಮೆಂಟ್ ಮಾಡ್ತವ್ರೆ ಆಟೋದವ್ರೆ ಸರಿ ಇಲ್ಲ ಅನ್ನೋ ರೀತಿಲಿ ನಾನ್ ಹಿಂಗ್ ಮಾತಾಡ್ಬೇಕಾದ್ರೆ ಹಿಂಗ್ ಹಾಕ್ಬಿಟ್ರು ಅನ್ಬಿಟ್ರೆ ಹಂಗಂದ್ರೆ ನಿನ್ನೇನ್ ದೇವ್ರ ನೀನ್ ಏನಾದ್ರು ದೇವ್ರಾಗಿದ್ರೆ ಹೌದ್ ಬಿಡಪ್ಪ ಭಗವಂತನ್ ನೋಡ್ತಾ ಇದೀವಿ ನಾವೆಲ್ಲಾ ಕೈ ಮುಗಿದ್ ಬಿಡೋಣ ಭಗವಂತ ಏನ್ ಹೇಳಿದ್ರು ಅದನ್ ವೇದವಾಕ್ಯ ಅಂತ ತಗೊಂಡ್ಬಿಡೋದಕ್ಕೆ ನೀನು ಕೂಡ ನಮ್ಮಗೆ ನರ್ಮಾನ್ವ ನೀನು ಕೂಡ ನಿಂದೆ ಆದ ರೀತಿಯಲ್ಲಿ ಹಲವಾರು ಜನನ ನಿಂದನೆ ಮಾಡಿರ್ತೀಯ ಆ ಒಳಗಾಗಿರೋ ಅಂತವರ ಅನುಯಾಯಿಗಳು ನೀನು ಕಾಮೆಂಟ್ಗಳು ಆತರ ಹಾಕ್ಬೋದು ಅಂಗ ಹಾಕಿ ನೀನು ಆಟೋ ಡ್ರೈವರ್ ಹಾಕ್ಬಿಡ್ರು ಇವನ್ ಇದೇ ತಗೊಳ್ಳಿ ಸರ್ ನಮ್ಮ ಇವರು ಯಾರು ದರ್ಶನ್ ಸರ್ ವಿಚಾರಕ್ಕೆ ಹೋಗ್ಬಿಟ್ಟ ಅಯ್ಯಪ್ಪ ಆ ದರ್ಶನ್ ಸರ್ ಅವ್ರ ವಿಚಾರದಲ್ಲಿ ಮಾತಾಡ್ತಾ ಮಾತಾಡ್ತಾ ಅವ್ರ ಅಭಿಮಾನಿಗಳು ಹಂಗ್ ಕಾಮೆಂಟ್ ಹಾಕ್ಬಿಟ್ರು ಹಿಂಗ್ ಹಾಕ್ಬಿಟ್ರು ಅನ್ಬಿಟ್ಟು ಇದ್ದಕ್ಕಿದ್ದಂಗೆ ದರ್ಶನ್ ಅವ್ರ ಮೇಲೆ ಬ್ಲಾಸ್ಟ್ ಆಗ್ಬಿಟ್ಟ ದರ್ಶನ್ ಅವ್ರ ಆಸ್ಪತ್ರೆಲಿ ಮಲಗಿದ್ರು ಕೂಡ ಅವ್ರ ಗಳು ನನ್ಗೆ ಹಿಂಗ್ ಮಾಡ್ತವ್ರ ಹಂಗ್ ಮಾಡ್ತವ್ರೆ ಅನ್ಕೊಂಡು ಸುಮ್ನೆ ಏನೋ ಒಂದ್ ಸುದ್ದಿ ಮಾತಾಡ್ಬೇಕು ಹಂಗ್ ಮಾತಾಡ್ಕೊಳ ಇವನ್ ತೇವ್ಗೆ ಆತ ನಾನ್ ಹಿಂಗ್ ಲೈವ್ ಮಾಡ್ಬೇಕಾದ್ರೆ ಅವ್ರ ಹಿಂಗ್ ಹಾಕ್ಬಿಟ್ರು ನಾನು ಅದಕ್ಕೆ ಮಾತಾಡ್ಬಿಟ್ಟೆ ಅಂದ್ರೆ ಅದು ನಾನ್ ಸಂಸ್ತಾನ ಅದಕ್ಕೆ ಸರ್ ಆತನ್ ನಾವ್ ಹೇಳೋದು ಆತ ಅರೆ ಉಚ್ಚಾ ಅವನು ಅಂತ